ಶ್ರೀನಿವಾಸಪುರ ತಾಲೂಕಿನಲ್ಲಿ ಯಲ್ದೂರು ಸುತ್ತಮುತ್ತಲಿನ ಗ್ರಾಮದಲ್ಲಿ ಕೆ I D ಬಿಯಿಂದ ಇಂಡಸ್ಟ್ರಿಯಲ್ ಟೌನ್ಶಿಪ್ ಮಾಡಬೇಕು ಅಂತೇಳಿ ಅಪ್ರೂವ್ ಆಗಿದೆ. ಅದನ್ನು ಸ್ವಾಗತ ಮಾಡ್ತಾ ಇದ್ದೇನೆ. ನಾನು ಆವಾಗಲೇ ಹೇಳಿದಾಗೆ ವಿಶ್ವೇಶ್ವರಯ್ಯನವರ ಕಾಲದಿಂದ ಯಾವ್ಯಾವ ದೇಶಗಳಲ್ಲಿ ಕಾರ್ಖಾನೆಗಳು ಪ್ರಾರಂಭ ಆಗಿದೆ, ಕಾರ್ಖಾನೆಗಳ ಸ್ಥಾಪನೆ ಆಗಿದೆ, ಆ ಎಲ್ಲ ದೇಶಗಳು ಇವತ್ತು ಮುಂದುವರೆದ ರಾಷ್ಟ್ರಗಳಾಗಿ ಪರಿವರ್ತನೆ ಆಗಿದೆ. ಕೋಲಾರ ಜಿಲ್ಲೆಯಲ್ಲಿ ನರಸಾಪುರ ಮತ್ತು ವೇಮಗಲ್ ಆ ಭಾಗದ ಕಾರ್ಖಾನೆಗಳು ನೋಡಿದ ಮೇಲೆ ನಮ್ಮ ತಾಲೂಕಿನ ಜನರಿಗೂ ನಮ್ಮ ತಾಲೂಕಿನಲ್ಲಿ ಕಾರ್ಖಾನೆ ಆಗಬೇಕು ಅಂತ ಆಸೆ ಪಡೋದು ಸಹಜ. ಹಾಗಾಗಿ ಈ ಭಾಗದಲ್ಲಿ ಕಾರ್ಖಾನೆ ಏನು ಬರ್ತಾ ಇದೆ, ಅದಕ್ಕೆ ವಿರೋಧ ಮಾಡುವವರು ಅಭಿವೃದ್ಧಿ ವಿರೋಧಿಗಳು. ನಾನು ಹೇಳೋದಿಷ್ಟೇ, ಕಾರ್ಖಾನೆ ಮಾಡಬೇಕು ಅಂತ ಹೇಳಿರೋದು ಸರ್ಕಾರ, ಸರ್ಕಾರದ ಭಾಗವಾಗಿರೋ ಪಕ್ಷದವರೇ ಇವತ್ತು ವಿರೋಧ ಮಾಡ್ತಾ ಇದ್ದಾರೆ. ಅರ್ಥ ಏನದಕ್ಕೆ? ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ನಿಮ್ಮ ವೈಯಕ್ತಿಕ ಹಿತಾಸಕ್ತಿಗೋಸ್ಕರ, ನಿಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ವಿರೋಧ ಮಾಡೋದು ದಯವಿಟ್ಟು ಬೇಡ. ರೈತರ ತಲೆ ಮೇಲೆ ಕಲ್ಲು ಹಾಕಕ್ಕೆ ಹೋಗಬೇಡಿ. ರೈತರಿಗೆ ಕೆ I D ಬಿಂದ ಕಾರ್ಖಾನೆಗಳಿಂದ ಯಾವುದೇ ತೊಂದರೆ ಆಗದೆ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮೆಲ್ಲರದ್ದು ಇದೆ, ನಿಮ್ಮದು ಇದೆ, ನಮ್ಮದು ಇದೆ. ಅವರ ಹಿತ ಕಾಪಾಡೋಣ. ಅಲ್ಲಿ ಸ್ಥಾಪನೆ ಆಗುವ ಕಾರ್ಖಾನೆಗಳಲ್ಲಿ ಸಾವಿರಾರು ಜನಕ್ಕೆ ಕೆಲಸ ಸಿಗುತ್ತೆ, ಭಾಳಷ್ಟು ದೊಡ್ಡ ಪ್ರಮಾಣದಲ್ಲಿ ಬಂಡವಾಳ ಉತ್ಪತ್ತಿ ಆಗುತ್ತೆ. ಅದ್ರ ಮುಖಾಂತರ ನಮ್ಮ ಭಾಗದ ಎಲ್ಲ ಈ ತಾಲೂಕಿನ ಎಲ್ಲ ಗ್ರಾಮಗಳು ಅಭಿವೃದ್ಧಿ ಆಗುತ್ತೆ. ಹಾಗಾಗಿ ಬಾದಿ ಬಹು ಬಹುದಿನಗಳ ಆಸೆ ಇದು, ಬರಬೇಕಾಗಿದ್ದು ಆಸೆ ಪಟ್ಟಿದ್ವಿ, ಬಂದಿದೆ. ಅದನ್ನು ವಿರೋಧ ಮಾಡಿ ವಾಪಸ್ ಕಳಿಸೋದು ಬೇಡ. ನಿಮ್ಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ರಾಜಕೀಯ ಚುನಾವಣೆ ಬಂದಾಗ ಮಾಡೋಣ, ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅದು ಅದು ಜನರ ವಿವೇಚನೆಗೆ ಬಿಟ್ಟಿದ್ದು. ಆದರೆ ಅಭಿವೃದ್ಧಿಯ ರಾಜಕೀಯ ಮಾಡೋದು ಬೇಡ. ದಯವಿಟ್ಟು ಇದನ್ನು ಇಲ್ಲಿಗೆ ನಿಲ್ಲಿಸಿ, ಅಭಿವೃದ್ಧಿಗೆ ಅವಕಾಶ ಮಾಡಿಕೊಡಿ ಅನ್ನೋ ಮನವಿಯನ್ನು ಯಾರು ವಿರೋಧ ಮಾಡ್ತಾರೆ ಅವರಿಗೆಲ್ರಿಗೂ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೇನೆ.